ಎಲ್ರಿಗೂ ನಮಸ್ಕಾರ. ನಾನು ಗುರುದತ್ ಹೆಗ್ಡೆ, ಜಿಲ್ಲಾಧಿಕಾರಿ ಶಿವಮೊಗ್ಗ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಉತ್ತಮ ರೀತಿಯಿಂದ ಮತದಾನ ಆಗ್ತಾ ಇದೆ. ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ ನಮ್ಮ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನೋ ಒಂದು ವಿಶೇಷ ಮತಗಟ್ಟೆಯನ್ನು ಮಾಡಿದ್ದಾರೆ. ಅಲ್ಲಿ ಬಂದು ನಾವು ಇವತ್ತು ವೀಕ್ಷಣೆ ಮಾಡಿದ್ದೀವಿ. ಭಾಳ ಉತ್ತಮವಾಗಿ ಇಲ್ಲಿ ಸ್ವೀಪ್ ಸಮಿತಿಯವರು ಮತ್ತು ಇಲ್ಲಿಯ ಪೋಲಿಂಗ್ ಸಿಬ್ಬಂದಿ ಸಹಿತ ಭಾಳ ಒಂದು ಆತ್ಮವಿಶ್ವಾಸದಿಂದ, ಭಾಳ ಒಂದು ಹುಮ್ಮಸ್ಸಿನಿಂದ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಭಾಳ ಉತ್ತಮ ದೃಷ್ಟಿಯಿಂದ ನಮ್ಮ ಮತದಾರರು ಸಹಿತ ಇಲ್ಲಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ನಾನು ಮತ ಹಾಕಿದ್ದೀನಿ, ತಾವು ಸಹಿತ ಮತ ಹಾಕಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ. ಶಿವಮೊಗ್ಗ ಜಿಲ್ಲೆಗೆ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡೋಣ. ಎಲ್ಲರೂ ಸಹಿತ ಕಡ್ಡಾಯವಾಗಿ ಬಂದು ಮತದಾನ ಮಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಚೆನ್ನಾಗಿ ಮತದಾನ ನಡೀತಾ ಇದೆ ಶಿವಮೊಗ್ಗ ಜಿಲ್ಲಾದ್ಯಂತ. ಎಲ್ಲರೂ ಸಾಕಷ್ಟು ಉತ್ಸುಕರಾಗಿ ಬಂದು ಮತದಾನನ ಮಾಡ್ತಾ ಇದ್ದಾರೆ. ನೀವು ಕೂಡ, ಎಲ್ಲರೂ ಕೂಡ ಮುಂದೆ ಬಂದು ಮತದಾನ ಮಾಡಿ, ನಿಮ್ಮ ಹಕ್ಕನ್ನು ಚಲಾವಣೆ ಮಾಡಿ. ನಾನು ಕೂಡ ನನ್ನ ಮತವನ್ನು ಚಲಾವಣೆ ಮಾಡಿದ್ದೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನಾನು ಈಗ ಇವತ್ತು 7 ಮೇಗೆ ಮತದಾನ ಮಾಡಿದ್ದೀನಿ. ಶಿವಮೊಗ್ಗ ಜಿಲ್ಲಾ ಪಂಚಾಯತ್ CEO ನಾನು. ಅದಕ್ಕೆ ನಾವು ಮತದಾನ ಮಾಡಿದ್ದೀನಿ ಬೆಳಿಗ್ಗೆ ಬಂದು. ತಾವು ಕೂಡ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಎಲ್ಲರಿಗೆ ಮನವಿ ಮಾಡಿಸ್ತಾ ಇದ್ದೀನಿ. ತಾವು ಪೊಲೀಸ್ ಸ್ಟೇಷನ್ಸಲ್ಲಿ ಹೋದಾಗ ನಿಮ್ಮ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಯಿಂದ ಏನೇನು ID cards ಅವರು ಗುರುತಿಸ್ತಾರೆ, ಅದೇ ID cards ನೀವು ತೊಗೊಂಡು ಹೋಗೋಕ್ಕೆ ಸಾಕಾಗತ್ತೆ. ಅಕಸ್ಮಾತ್ ಆಗಿ ನೀವು ವೋಟರ್ ಸ್ಲಿಪ್ ತೊಗೊಂಡು ಹೋಗಿಲ್ಲ ಅಂದರೆ ಕೂಡ ನಿಮ್ಮ ಪೊಲೀಸ್ ಸ್ಟೇಷನ್ ಹೋದಾಗ ಅವರು ನಿಮ್ಮ ಪಾರ್ಟ್ ನಂಬರ್ ಮತ್ತು ನಿಮ್ಮ ಸೀರಿಯಲ್ ನಂಬರ್ ಹೇಳ್ತಾರೆ. ಸೊ ಅವರು ನಿಮ್ಮ ಹೆಲ್ಪ್ ಮಾಡ್ತಾರೆ. ಸೊ ತಾವು ಒಂದು ಸಲ ಪೊಲೀಸ್ ಸ್ಟೇಷನ್ಗೆ ಹೋದರೆ, ID card ತೊಗೊಂಡು ಹೋದರೆ ಅದು ಸಾಕು. ನೀವು ಪೊಲೀಸ್ ಸ್ಟೇಷನ್ ಹೋಗಿ ಮತದಾನ ಮಾಡೋಕ್ಕೆ ನಿಮಗೆ ಆ ಪೊಲೀಸ್ ಸ್ಟೇಷನಲ್ಲಿ ಅವಕಾಶ ಇರುತ್ತೆ. ಧನ್ಯವಾದಗಳು.